ಈ ಮಾರ್ಚ್ಲಿಂದ ಮಾಡಿದ್ರ ಈ ಗೊಂಚಲ್ದಾಗಿರೋ ಅಂಥದ್ದು ಕೆಂಪು ಹೂವು ಅಂತದ್ದು ಕಾಯಿಗೆ ಬರೋ ಅಂಥವು ಹೂವು ಇಲ್ಲಿ ಇಲ್ಲದವು ತಡ್ರಿ ತೋರಿಸ್ತೀನಿ. ಅಲ್ಲ ಅಲ್ಲ ಅಲ್ಲ. ಕೆಲವೊಂದು ಗೊಂಚಲ್ದಾಗ ಈ ಟೈಪ್ ಬರ್ತವ್ರಿ ಇವು ಗಂಡು ಫ್ಲವರ್.
ಓ.
ಇಲ್ಲಿ ಅದಾವಲ್ರಿ, ಇದು ಅರ್ಧ ಗೊಂಚಲ್ ಮ್ಯಾಗ ಅಷ್ಟೇ ಫಿಮೇಲ್ ಫ್ಲವರ್ ಅದಾವು, ಕೆಳಗ ಮೇಲ್ ಫ್ಲವರ್. ಇವು ಜಾಸ್ತಿ ಬರೋ ಚಾನ್ಸಸ್ ಇರುತ್ತೆ ಬ್ಯಾಸಿಗೆ ಟೈಮ್.
ಈಗ ಏನಿದೆ ಇದು ಮನೆಯಲ್ಲಿ ದೀಪ ಹಚ್ಚಕ್ಕೆ ಬಳಸುವಂಥದ್ದು ಮತ್ತು ಔಷಧಕ್ಕೆ ಬಳಸೋದಂತ ಅಷ್ಟ ನಾವು ಕೇಳಿದ್ವಿ. ಇದನ್ನು ಏರೋಪ್ಲೇನ್ಗೆ ಬಳಸಿ ಇವತ್ತು ಇದರಿಂದ ವಿಮಾನ ಹಾರಾಟ ಮಾಡ್ಲಿಕ್ಕತ್ತಾರ.
ಲೂಬ್ರಿಕೇಟ್ ಆಗಿ ಬಳಸೋದು ಹೌದು. ಹೌದು.
ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ. ಮತ್ತು ಕೆಲವು ಕಡೆ ನಮ್ಮ ರಾಜ್ಯದಲ್ಲಿ ಔಡ್ಲ ಅಂತಾರ, ಒಂದ್ ಕಡೆ ಅರಳು ಅಂತಾರ, ಹೀಗೆ ಅನೇಕ ಅನೇಕ ವಿಧಗಳಲ್ಲಿ ಒಂದೊಂದು ಹೆಸರು ಹೇಳ್ತಾರ. ಇದು ಈಗ ವಾಣಿಜ್ಯ ಬೆಳೆಯಾಗಿ ಅಂದ್ರೆ ಎಣ್ಣೆಕಾಳು ಅಭಿವೃದ್ಧಿ ಇದು ಒಂದು ಬೆಳೆಯಾಗಿದ್ದು ಇದು ವಾಣಿಜ್ಯ ಬೆಳೆಯಾಗಿ ಈ ಪರಿವರ್ತನೆ ಆಗ್ತದೆ. ಅಂದ್ರೆ ಮೊದಲಿಗೆ ಬರೀ ಬದುನಲ್ಲಿ ಹಾಕೊಂಡು ಬೆಳೆದು ಅದನ್ನ ಮನೆಗೆ ದೀಪ ಹಚ್ಚಲಿಕ್ಕೆ ಒಂದು ಎಣ್ಣೆ ಬಳಸುವಂತ ಔಡ್ಲ ಎಣ್ಣೆ ಅಂತ ಹರಳೆಣ್ಣೆ ಅಂತ ಆಗಿತ್ತು. ಅದು ಈಗ ಔಷಧಿ ಎಣ್ಣೆ ಆಗೈತಿ, ಮತ್ತೆ ಸಾಕಷ್ಟು ಇದಕ್ಕೆ ಬಳಕೆ ಬರಕತೈತಿ. ಈಗ ಇದನ್ನ ವಾಣಿಜ್ಯ ಬೆಳೆಯಾಗಿ ರೈತರು ತಮ್ಮ ಹೊಲದಲ್ಲಿ ಅಂದ್ರೆ ಈಗ ಬೇರೆ ಬೇರೆ ಕೃಷಿ ಕೈ ಕೊಡ್ತಾರಿಂದ ಈ ಕೃಷಿ ಯಾಕೆ ನಮ್ಮ ಕೈ ಹಿಡಿಬಾರ್ದು ಅಂತ ಈಗ ಹೈಬ್ರಿಡ್ ತಳಿಗಳು ಬಂದ ನಂತರ ಇದನ್ನ ಇದು ಮಾಡ್ತಾರೆ. ಸಾಕಷ್ಟು ಜನ ರೈತರು ಇದರ ಮಾರ್ಕೆಟ್ ಹೆಂಗ, ಇದನ್ನ ಯಾವ ಥರ ನಿರ್ವಹಣೆ ಮಾಡ್ಬೇಕಂತ ಕೇಳ್ತಿದ್ರು. ಅದರ ಭಾಗವಾಗಿ ಇವತ್ತು ನಮ್ಮ ರೈತರ ಅಣ್ಣರ ಜೊತೆ ಮಾತಾಡ್ಕೊಂತ ಹೋಗೋಣ. ನಮಸ್ತೆ ಅಣ್ಣ, ನಿಮ್ಮ ಹೆಸರು ಅಣ್ಣ?
ನಮಸ್ತೆ.
ನಿಮ್ಮ ಈ ಹರಳೆಣ್ಣೆ ಇದು ಏನ ಔಡ್ಲ ಇದ್ರ ಮಾಹಿತಿ ಯಾವ ಥರ ಮಾರ್ಕೆಟ್ ಯಾವ ಥರ ಇದನ್ನ ಮಾರ್ಕೆಟಿಗೆ ಕಳಿಸ್ಬೇಕಾದ್ರೆ ಹೆಂಗೆ ರೆಡಿ ಮಾಡ್ಕೋಬೇಕು?
ರೈತ ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ಪೂರ್ಣಚಂದ್ರ, ಆಂಧ್ರ ಫಾರ್ಮರ್ ಮೂಲೆ. ನಾವು ಬಟ್ಗೇರಿ ವಿಲೇಜ್, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲಾ ಗ್ರಾಮದಲ್ಲಿ ವ್ಯವಸಾಯ ಮಾಡ್ತೀವಿ. ಈ ಔಡ್ಲ ಅನ್ನೋದು ಎಣ್ಣೆಕಾಳು ಬೆಳೆ. ಇದು ಈ ಹೈದರಾಬಾದು ಎಣ್ಣೆಕಾಳು ಅಭಿವೃದ್ಧಿ ಸಂಸ್ಥೆ ಇದನ್ನ ಈ ತಳಿ PCH 519 ಅನ್ನೋ ವೆರೈಟಿ ಅಭಿವೃದ್ಧಿ ಮಾಡೈತಿ. ಇದು ಬಂದು 4 ತಿಂಗಳ ಬೆಳೆ ಆಗಿದ್ದು, ಇದು ಎಕರೆಕ್ಕೆ 6ರಿಂದ 8 ಕ್ವಿಂಟಾಲು ವರೆಗೆ ಇಳುವರಿ ಬರೋ ಚಾನ್ಸಸ್ ಐತಿ.
ಈ ಬೆಳೆನ ಹಾಕ್ಬೇಕಂತ ಯಾಕೆ ಮನಸ್ಸು ಮಾಡಿದ್ರಿ ಅಣ್ಣ?
ನನಗೆ ಅದರ ಮಾಹಿತಿ ಅಷ್ಟು ಗೊತ್ತಿಲ್ಲ. ನಾವು ಹುಟ್ಟಿದಾಗಲಿಂದನೂ ಇದು ನಾವು ಬೆಳೆದಾಗಲಿಂದನೂ ಈ ಬೆಳೆ ಮಾಡಿದ್ದಿಲ್ಲ.
ಮೊದಲೇ ಸರ್
ಲಾಸ್ಟ್ ಇಯರು ನಮ್ಮ ಬ್ರದರ್ ಒಬ್ಬರು ಇಲ್ಲಿ ನಮ್ಮ ಮಹಬೂಬ್ ನಗರ ಡಿಸ್ಟಿಕ್ನಾಗ ಭಾಳ ರೈತರು ಇದನ್ನ ಬೆಳೆಯಕತ್ತಾರ. ಇದು ಇತ್ತೀಚಿನ ದಿನಗಳಲ್ಲಿ ಏರೋಪ್ಲೇನ್ಗೆ ಇಂಧನವಾಗಿ ಬಳಸಕತ್ತಾರಂತಂದು, ಲೂಬ್ರಿಕೇಟ್ ಆಗಿ ಬಳಸಕತ್ತಾರಂತಂದು ಇದಕ್ಕೆ ಹೆಚ್ಚಿನ ಬೇಡಿಕೆ ಬಂದೈತಿ. ಹಂಗಾಗಿ ಇದನ್ನು ಮಾಡ್ರಿ ಅಂತಂದು ಲಾಸ್ಟ್ ಇಯರು ಒಂದು 2 ಎಕರೆಗೆ ಬೀಜ ಕಳಿಸಿದ್ರು. ಅದು ನಾನು 2 ಎಕರೆ ಮಾಡಿದ್ನಿ, ಸಕ್ಸಸ್ ಆಗೈತಿ. 8 ಕ್ವಿಂಟಾಲ್ ಈಲ್ಡಿಂಗ್ ಬಂದೈತಿ ಎಕರೆಗೆ. ಅದರಿಂದ ಇದೇ ವರ್ಷನೂ ಹಾಕ್ಬೇಕಂತಂದು ಒಂದು 9 ಎಕರೆ ಮಾಡಿದ್ವಿ.
ಅಣ್ಣ, ಇದು ಮನೆಯಲ್ಲಿ ದೀಪ ಹಚ್ಚಕ್ಕೆ ಬಳಸುವಂಥದ್ದು ಮತ್ತು ಔಷಧಕ್ಕೆ ಬಳಸೋದಂತ ಅಷ್ಟೇ ನಾವು ಕೇಳಿದ್ವಿ. ಇದನ್ನು ಏರೋಪ್ಲೇನ್ಗೆ ಬಳಸಿ ಇವತ್ತು ಇದರಿಂದ ವಿಮಾನ ಹಾರಾಟ ಮಾಡ್ಲಿಕ್ಕತ್ತಾರ.
ಲೂಬ್ರಿಕೇಟ್ ಆಗಿ ಬಳಸೋದು. ಹೌದು. ಹೌದು.
ಈ ಥರ ಆಗಿದ್ದೆ ಇದು ವಾಣಿಜ್ಯ ಬೆಳೆಗೆ.
ವಾಣಿಜ್ಯ ಬೆಳೆಯಾಗಿ ಇಡೀ ವರ್ಲ್ಡ್ನಾಗೆ ನಮ್ಮ ಭಾರತದಲ್ಲಿ ಅತಿ ಹೆಚ್ಚಿನ ಬೆಳೆ ಪ್ರಮಾಣ ಇದು ಉತ್ಪಾದನೆ ಆಗಿದೆ.
ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಬೆಳೆ ವರ್ಲ್ಡಲ್ಲೇ.
ನಮ್ಮ ವರಳಲ್ಲೇ. ವರಳ್ನಲ್ಲೇ ನಮ್ಮ ಭಾರತದಾಗ ಅತಿ ಹೆಚ್ಚು ಉತ್ಪಾದನೆ ಆಗೋಂಥ ಔಷಧ ಒಂದು ಬೆಳೆ ಇದು.
ಒಂದು ಬೆಳೆ. ಬರೀ ಔಷಧಿ, ಎಣ್ಣೆ, ಅವು ಇದು ಮತ್ತೆ ಅದು ಏರೋಪ್ಲೇನ್ ಎಣ್ಣೆಯಾಗಿ ಬಳಕೆ ಆಗುತ್ತೆ.
ಲೂಬ್ರಿಕೇಟ್ ಆಗಿ. ಹೌದು.
ಅಣ್ಣ, ಇದನ್ನ ಮಾರ್ಕೆಟ್ ಯಾವ ಥರ ಕಳಿಸ್ಬೇಕು? ಈಗ ಒಟ್ಟ ನಮ್ಗೆ ಬೆಳಿತೀವಿ, ಎಲ್ಲರಿಗೂ ಅದ ತಲೆಯಾಗಿರೋದು ಹುಚ್ಚ.
ಅದು ಭಾಳ ಹಾರ್ವೆಸ್ಟಿಂಗ್ ಇದು ಒಕ್ಲಿ ಮಾಡೋದು ಹೇಗೆ ಅನ್ನೋದು ಇತ್ತು ರೀ.
ಹಾರ್ವೆಸ್ಟ್ ಎಲ್ಲರ ತಲೆಗೆ ಅದ.
ಲಾಸ್ಟ್ ಇಯರ್ ನಾವೇನು ಮಾಡಿದ್ವಿ, ಇಲ್ಲಿಂದ ಟ್ರಾಲಿಗೆ ತಗಡಿಟ್ಟು ತುಂಬ್ಕೊಂಡು ಹೋಗಿ ಕನಕಗಿರಿಯಾಗ ಈ ಶೇಂಗಾ ಬುಡ್ಡಿ ಒಡೆ ಅಂತ ಮಿಷಿನ್, ಕಾಳು ಬುಡ್ಡಿ ಬೇರೆ ಮಾಡೋದು, ಕಾಳು ಬೇರೆ ಮಾಡೋದು ಮಿಷಿನ್ ಅಂಥದ್ರಲ್ಲಿ ಹಾಕ್ಸಿದ್ವಿ.
ಹಾಂ.
ಈ ಸಲ ಇಲ್ಲಿಂದ ನಮ್ಗೆ 60-70 ಕಿಲೋಮೀಟ್ರ್ ದೂರ ಇರೋದ್ರಿಂದ ನಾವೇ ಒಂದು ತರಿಸಿ ಈ ಸಲ ನಾವೇ ಅದನ್ನು ಕಾಳು ಮಾಡಿ ಮಾರ್ಕೆಟಿಂಗನ್ನು ಇಲ್ಲೇ ವ್ಯವಸ್ಥೆ ಮಾಡೋಣ.
ಹ್ಞೂ
ಹೋದ ವರ್ಷ ಕನಕಗಿರಿಯಾಗ ಮಾರ್ಕೆಟಿಂಗ್ ಮಾಡಿದ್ವಿ ನಾವು, ಸ್ವಲ್ಪ ಪ್ರಮಾಣದಾಗ ಇದ್ವಿ.
ಹ್ಞೂ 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 ಸ್ವಲ್ಪ ರೈತರು.
ಕನಕಗಿರಿಯಾಗ ಮಾರ್ಕೆಟಿಂಗ್, ಗಂಜಿನಾಗ ಮಾರ್ಕೆಟಿಂಗ್ ಮಾಡಿದ್ವಿ. ಲಾಸ್ಟ್ ಇಯರ್ ಕೊಟ್ಟೂರಾಗನು ಮಾರ್ಕೆಟಿಂಗ್ ಐತೆ ಅದು. ನಾವು ಈ ಸಲ ಇಲ್ಲೇ ಪ್ರಯತ್ನ ಮಾಡೋಣ, ಇಲ್ಲೇ ವ್ಯಾಪಾರನ ಕರೆಸಿ ಇಲ್ಲೇ ಮಾಡ್ಸೋಣ ಅಂತ ಪ್ಲ್ಯಾನಿಂಗ್.
ಹಾಂ ಹಾಂ ಇಲ್ಲೇ ಕಾಳು ಇದು ಮಾಡಿಕೊಂಡು.
ಇಲ್ಲೇ ಕಾಳು ಮಿಷನ್ ಮಾಡಿ ಇಲ್ಲಿಗೆ ವ್ಯಾಪಾರನ ಕರ್ಸೋಣ.
ಹಾಂ. ಈಗ ನಾವು ಇದನ್ನ ಇದಕ್ಕೆ ಮಿಷನಿಗೆ ಕೊಡ್ತೀರಿ ಅಂದ್ರಲ್ಲ, ಅವಾಗ ಇಡೀ ತೆನಿನ ಹಾಕ್ಬೇಕಾ ಅಥವಾ?
ಇಲ್ರಿ, ಇದು ಈ ತೆನಿ ಬಂದು ಕಟಿಂಗ್ ಮಾಡ್ತೀವಿ ರೀ.
ಹಾಂ ಹಾಂ ಕಡೆ.
ಫಸ್ಟ್ ಒಂದು ಗೊಂಚಲ ಬರುತ್ತೆ ರೀ.
ಹ್ಞೂ ಹ್ಞೂ
ಆಮೇಲೆ ಈ ಸೈಡ್ ಬ್ರಾಂಚಸ್ ಅಂತ ಅದಾವಲ್ರಿ, ಈ ಸೈಡ್ ಬ್ರಾಂಚಸ್ ಇವು 4 ತೆನಿ ಬರ್ತವ್ರಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಇದು ಕಟಿಂಗ್ ಮಾಡ್ಕೊಂಡು ಆದ್ಮೇಲೆ ಒಂದು 15-20 ದಿನ ನಂತರ ಇವು ಸೈಡ್ ಕಟಿಂಗ್ ಬರ್ತವ್ರಿ.
ಹ್ಞೂ ಹ್ಞೂ
ಇವು ಅಷ್ಟು ಹೋದು ಒಂದ್ಸಲ ಗುಂಪಿ ಹಾಕಿ ಆಮೇಲೆ ಒಣಗಿದ ಮ್ಯಾಗ ಇವು ಎಲ್ಲ ಇವು ನಡಕ ಸ್ಟಿಕ್ ಅಂತದ್ ಐತಲ್ರಿ, ಈ ಸ್ಟಿಕ್ ಅಂತದು ಉದುರಿಸಿ ಬರೇ ಬುಡ್ಡಿ ಅಷ್ಟೇ ಕಡಿಗೆ ಮಾಡ್ಕೊಂಡು ಗುಂಪು ರಾಶಿ ಮಾಡ್ಕೊಂಡು ಅವು ಮಿಷನ್ಯಾಗ ಹಾಕ್ಬೇಕಾಗ್ತದೆ.
ಹ್ಮ್ ಹ್ಮ್ ಬುಡ್ಡಿ ಇದನ್ನ ಅಷ್ಟೇ, ಬುಡ್ಡಿ ಅಷ್ಟೇ ಮಾಡ್ಕೋಬೇಕು, ಒಯ್ಬೇಕಾಗುತ್ತೆ. ಅಂದ್ರೆ ಇಡೀ ತಗೊಂಡು ಹಾಕಕ್ಕಾಗಲ್ಲ.
ಇಲ್ಲ, ಇವು ಹಿಡ್ಕೊಂತವಲ್ರಿ ಮಿಷನ್ಗೆ ಹೋಗ್ಬೇಕಂದ್ರ, ಅದು ದ್ವಾರಕ ಹೋಗ್ಬೇಕಂದ್ರ ಹಿಡ್ಕೊಂತವು.
ಹ್ಮ್ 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 ಹಾಗಾಗಿ ನಾವು ಬಿಡಿ ಮಾಡ್ಕೊಳ್ಳೇಬೇಕಾಗುತ್ತೆ.
ಇಡೇ ಮಿಷನ್ಗೆ ಹಾಕಕ್ ಬರಲ್ರಿ. ಇವು ಕಡ್ಡಿ ಅಂತ ಈ ಸ್ಟಿಕ್ ಅಂತದು ಬೇರೆ ಮಾಡಿಸ್ಬೇಕಾಗುತ್ತೆ. ಅದು ಏನಿಲ್ಲ, ಒಂದು ತೆಳ್ಳಗ ಹಾಳಿ ಚೀಲ ಮೇಲೆ ಅರಿವು ಹಾಕಿ ಒಂದು ಕಟ್ಟಿಗೆ ತಗೊಂಡು ಹಿಂಗೆ ಬಡ್ದು ಬಿಟ್ರೆ ಈ ಸ್ಟಿಕ್ ಎಲ್ಲ ಮ್ಯಾಕ್ ಬಂದ್ಬಿಡ್ತು. ಅವನ್ನ ಹಾರಿಸ್ಕೊಂಡು ಕಡಿಗೆ ಹಾಕಿ ಎಕ್ರಕ್ಕೊಂದು ಎರಡು ಆಳು ಆದ,
ಕಡೆ. ಹ್ಮ್
ಒಂದು ಆಳಾದ್ರೆ ಬಡ್ದು ಕಡಿಗೆ ಮಾಡ್ತಾರೆ. ಅವು ಏನು ಭಾಳ ಬರಲ್ಲ ಸ್ಟಿಕ್.
ಹ್ಮ್
ಇವು ಇದ್ರಾಗ ಇರೋದೇ ಪರ್ಸೆಂಟೇಜ್ ಹೆಚ್ಚಿಗೆ ಬುಡ್ಡಿದಿರುತ್ತೆ.
ಬುಡ್ಡಿದೆ.
ಪರ್ಸೆಂಟೇಜ್ ಸ್ಟಿಕ್ ಸ್ವಲ್ಪ ಇರ್ತದೆ, ಒಂದು 4-5 ಪುಟ್ಟಿ ಬರ್ಬೋದು ಅಷ್ಟೇ.
ಸ್ವಲ್ಪ ಹ್ಮ್ ಈ ಇದರಲ್ಲಿ ಎಷ್ಟು ಈ ಥರ ಬುಡ್ಡಿ ಅಂತ ಬರ್ಬೋದಾ ಒಂದು ಇದರಲ್ಲಿ ತೆನೆಯಲ್ಲಿ?
ಹ್ಞೂ ಒಂದು ಅಟ್ಲೀಸ್ಟ್ ಒಂದು 200 ಬುಡ್ಡಿ ಬರ್ತವೆ ರೀ.
200.
ಒಂದು ಗೊಂಚಲಕ್ಕ, ಒಂದು ಗೊಂಚಲಕ್ಕ 200 ಬುಡ್ಡಿ ಬರ್ತವೆ. ಒಂದು ಬುಡ್ಡಿ ಬಂದು 3 ಕಾಳು ಇರ್ತವೆ.
ಮೂರು ಕಾಳ.
3 ಕಾಳು, ಕೆಲವು 2 ಕಾಳು ಆಗಿರ್ತವೆ, ಯಾಕಂದ್ರೆ ಒಂದು ದೊಡ್ಡಾಗಿರುತ್ತೆ.
ಹಿಂಗೇನು ಬೆಸ ಸಂಖ್ಯೆ ಆಗಿರಲ್ಲ, ಎಲ್ಲ ಸಮ ಸಂಖ್ಯೆ ಬೆಸ ಸಂಖ್ಯೆ.
ಇಲ್ರಿ,
ಈಗ ಮೆಕ್ಕೆಜೋಳ ಬೆಸ ಸಂಖ್ಯೆ, ಸರಿ ಸಂಖ್ಯೆ.
ಬೇಸ್ ಸಂಖ್ಯೆ, ಓನ್ಲಿ ಬೇಸ್ ಸಂಖ್ಯೆ, ಸರಿ ಸಂಖ್ಯೆ ಇರಲ್ಲ, ಸಮ ಸಂಖ್ಯೆ ಇರಲ್ಲ, ಓನ್ಲಿ ಬೇಸ್ ಸಂಖ್ಯೆ ಅಷ್ಟೆ.
ಹಾಂ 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 ಮೂರು ಮೂರು.
3, ಪ್ರತಿಯೊಂದು ಬುಡ್ಡಿಗೆ 3.
ಅದು ಒಂದು ಜೋಳ ಆಗಿರ್ಬೋದು, ಆದ್ರೆ ಒಟ್ಟು ಬರೋದು ಮತ್ತೆ ಮೂರೇ ಅದು ಬರೋದು ಮೂರು.
ಒಂದು ಜೋಳಾಗಿರ್ಬೇಕು, ಬರೋದಂತ ಮೂರೇ ಬರ್ತದೆ.
ಈಗ ಬೇರೆ ವೆರೈಟಿಗೆ ಅದರಲ್ಲಿ ಮೂರ ಬರುತ್ತೆ, ಇದರ ಅಂದ್ರೆ ಔಡ್ಲದಾಗ ಮೂರ.
ಈ ಎಲ್ಲ ವೆರೈಟಿಗೂ ಮೂರೇ ಬುಡ್ಡಿ ಬರ್ತದೆ, ಮೂರೇ ಕಾಳು ಬರ್ತವೆ ರೀ ಒಂದು ಬುಡ್ಡಿ.
ಹ್ಞೂ ಇದು ಬೀಜ ಊರಿಂದ ಎಷ್ಟು ತಿಂಗಳಿಗೆ ಬರ್ಬೋದು? ಬೀಜ ಎಷ್ಟು ಎಕರೆಗೆ ಊರ್ಬೋದು?
ಒಂದು ಎಕರೆಕ್ಕೆ 2 kg ಬೀಜ ಬೇಕಾಗ್ತದೆ ಬಿತ್ತನೆಗೆ. ಸಾಲಿನಿಂದ ಸಾಲಿಗೆ 3.5 ಫೀಟು, ಗಿಡದಿಂದ ಗಿಡಕ್ಕೆ 1.5 ಫೀಟು.
ಹ್ಞೂ ಒಂದೂವರೆ.
ಆಮೇಲೆ ನಾಟಿ ಮಾಡಿಕೊಂಡು ಅದನ್ನ 10 ದಿನಕ್ಕೆ ಇದು ಜರ್ಮಿನೇಷನ್ ಆಗುತ್ತೆ.
10 ದಿನಕ್ಕೆ ಹುಟ್ಟುತ್ತೆ.
10 ದಿನಕ್ಕೆ ಜರ್ಮಿನೇಷನ್ ಆಗುತ್ತೆ.
ಹ್ಞೂ
ಇದು ಸ್ವಲ್ಪ ಹಿಂದ ಮುಂದೆ ಆಗ್ತಾ ಇರುತ್ತೆ.
ದಪ್ಪನ ಕಾಳಾಗಿರೋದ್ರಿಂದ ಲೇಟಾಗಿ
ಹೌದೌದು, ಅದ್ರ ಮ್ಯಾಗ ಸಿಪ್ಪಿ, ಕಾಳು ಮ್ಯಾಗ ಸಿಪ್ಪಿ ರೀ ಗಟ್ಟಿ ಇರುತ್ತೆ.
ದಪ್ಪ ಇರೋ ನೆನೆಯವರೆಗೂ. ಹ್ಞೂ
ಈ ಗಟ್ಟಿ ಇರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ. ಲೇಟಾಗಿ ಜರ್ಮಿನೇಷನ್ ಆದ್ರೂ ಸ್ವಲ್ಪ ಹಿಂದ ಮುಂದೆ ಒಂದು 4 ದಿನ ಅಂತರದಲ್ಲಿ ಅಷ್ಟು 14 ಡೇಸ್ ಒಂದು 75.
ಅಂದ್ರೆ ಬೀಜ ಇಟ್ಟ ಮೇಲೆ ಒಂದು 14 ದಿವಸವರೆಗೆ ಕಾಯ್ಬೇಕು.
ಹಾಂ, 14 ದಿನವರೆಗೆ ರೈತರು ಯಾಕಂದ್ರೆ ಕಂಗಾಲಾಗ್ತಾರೆ, ಯಾಕಂದ್ರೆ ನಮ್ಮ ಬೀಜ ಹುಟ್ಟಿಲ್ಲ.
ಹ್ಞೂ
ಈಗ ಸನ್ಫ್ಲವರು, ಮೆಕ್ಕೆಜೋಳ ಇವು ವಾರ 8 ದಿನಕ್ಕೆಲ್ಲ ಕಾಣ್ತವು, ಇವು ಲೇಟಾಗಿ ಕಾಣ್ತವಲ್ಲ, ಇವು ನಮ್ಮ ಬೀಜ ಫೇಲ್ ಆಗ್ಯಾವೇನೋ ಅಂತ ಗಾಬರಿ ಆಗ್ತಾ ಇರ್ತಾರೆ.
6-7 ದಿನ ಕಂಡು ಬಿಡುತ್ತೆ. 3ರಿಂದ 4 ದಿನಕ್ಕೆ ಮೊಳಕೆ ಕಾಣುತ್ತೆ.
ಹಂಗಾಗಿ ಸ್ವಲ್ಪ ವೆಯ್ಟ್ ಮಾಡ್ಬೇಕು.
ಎಷ್ಟೋ ಜನ ಹುಟ್ಟಿಲ್ಲ ಅಂತ ಅರಗಿದವರು ಉಂಟ.
ಹೌದೌದು, ಇದು ಸ್ವಲ್ಪ ಲೇಟ್ ಆಗುತ್ತೆ.
ಹ್ಞೂ
ಇನ್ನೂ ಒಂದು ಒಂದೇ ಎಟ್ ಎ ಟೈಮ್ ಬರಲ್ಲ, ಸ್ವಲ್ಪ ಹಿಂದೆ ಮುಂದೆ ಬರ್ತಾ ಇರ್ತವೆ ಬೀಜವು ಜರ್ಮಿನೇಷನ್.
ಹ್ಞೂ ಹ್ಞೂ
ಸ್ವಲ್ಪ ಲೇಟ್ ಆದ್ರೂ ಹಾರ್ವೆಸ್ಟಿಂಗು ಇದು ಜರ್ಮಿನೇಷನು ಚೆನ್ನಾಗಿ ಹಾಕವು, 75ರಿಂದ 80% ಹಾಕವು.
ಹ್ಞೂ ಅಣ್ಣ, ನೀವು ಮಾರ್ಕೆಟ್ಗೆ ಹೋಗ್ಬೇಕಾದ್ರೆ ಇವನ್ನ ತೊಗೊಂಡು ಹೋದ್ರೆ ಡಿಕಾಟ್ಕೆಟ್ನಾಗ ಇದು ಮಿಷನ್ ಮಾಡಾಗ ಅವ್ರು ಏನು ತಾಸುಗಟ್ಟಲೆ ನುರಿಸ್ತಾರೋ ಅಥವಾ?
ಅವರು ಸೀಲ್ಗಟ್ಟಲೆ ನುರಿಸ್ತಾರೆ. ಒಂದು 50 kg jute bag ಬರ್ತವೆ.
ಹ್ಞೂ.
ರೇಷನು ಅಕ್ಕಿ ಅಂಥವು ಮಾರ್ಕೆಟ್ಗೆ ಒಯ್ಯೋ ಅಂಥವು ಬ್ಯಾಗ್.
ಹ್ಞೂ.
ಆ ಬ್ಯಾಗ್ ಕಾಳು ಬಂದು ಒಂದು 50 ರೂಪಾಯಿ 60 ರೂಪಾಯಿ ತೊಗೊಂತಾರೆ ಒಂದು ಬ್ಯಾಗ್ ಕಾಳು ಮಾಡಿಕೊಡೋದು.
ಹ್ಞೂ.
40 kgs ಬರುತ್ತೆ.
ನಾವು ಕಾಳು ಮಾರಿಂದ ಮಾರ್ಕೆಟ್.
ಒಂದು 40 kgs ಬರ್ತದೆ ಬ್ಯಾಗ್.
ಅದಕ್ಕೆ ಕಾಳು ತೆಗೆದ್ಮೇಲೆ ಮಾರ್ಕೆಟ್ ಅಲ್ಲಿವರೆಗೆ ಇಲ್ಲ.
ಹಾಂ, ಕಾಳು ತೆಗೆದ ಮೇಲೆ.
ಮತ್ತು ನಾವು APMCಗಾರು ಹೋಗ್ಬೋದು ಅಥವಾ ಮಾಡ್ಕೊಬೋದು.
ಎಲ್ಲಾರ ನೀವು ಮಾರಾಟ ಮಾಡಿ.
ಮತ್ತು ಮೇಜರ್ ನಮ್ಗೆ ಅದನ್ನು ಇಷ್ಟು ಮಾಡ್ಕೊಳ್ಳೇಬೇಕಾಗುತ್ತೆ.
ಹೌದು. ಹೌದು.
ಇಲ್ಲ, ಇದು ಕಳೆ ನಿರ್ವಹಣೆಗೆ ಹೆಂಗೆ ಮಾಡ್ತಾರೆ?
ಕಳೆ ನಿರ್ವಹಣೆ ಇದ್ರಾಗ ಅಂತ ಕಳೆನಾಶಕ ಅದಾವು, ನಾವಂತ ಬಳಸಿಲ್ಲ. ಗಳೆ ಮಾಡಿ ಆಳು ಹಚ್ಚಿ ಮ್ಯಾನ್ವಲ್ಲೇ ಮಾಡಿ.
ಕಳೆ ತೆಗೆ. ಇದು ಎಷ್ಟು ದಿನವರೆಗೆ ಬರ್ಬೋದು? ಒಂದನೇ ಬಂದ ಮೇಲೆ ಎಷ್ಟು ದಿನಕ್ಕೆ ಮತ್ತೆ ಎರಡನೇದು ಗೊನೆ ಬರ್ಬೋದು?
3.5 ತಿಂಗ್ಳಕ್ಕೆ ಈ ಒಂದನೇ ಕೊಳೆ ಗೊಂಚಲು ಬರುತ್ತೆ.
ಹ್ಞೂ.
ಈ ಕಟಿಂಗ್ ಆದಮೇಲೆ ಸೈಡ್ ಬ್ರಾಂಚಸ್ ಗೊಂಚಲು ಒಂದು 4 ಗೊಂಚಲು, ಆಮೇಲೆ ತದನಂತರ ಒಂದು 15-20 ದಿನಕ್ಕೆ ಕಟಿಂಗ್ ಆಗುತ್ತೆ.
ಹ್ಞೂ. ಅಂದ್ರೆ ಒಮ್ಮೆಲೆ ಕಟಿಂಗ್ ಆಗಲ್ಲ, ಅಂದ್ರೆ ನಾವು ಹಂತ ಹಂತವಾಗಿ.
ಇಲ್ಲ ಇಲ್ಲ, ಹೌದು ರೀ, ಹಂತ ಹಂತ ಎರಡು ಹಂತವಾಗಿ ಕಟಿಂಗ್ ಆಗುತ್ತೆ.
ಹಾಂ.
ಈ ಸೈಡ್ ಹೋದವಲ್ಲ ಒಮ್ಮೆಗೆ ಬರ್ತವೆ ರೀ. ಇದು ಫಸ್ಟ್ ಒಂದು ಗೊಂಚಲ, ಇದು ಒಂದು ಗೊಂಚಲದಾಗೆ 60% ಈಲ್ಡಿಂಗು ಬಂದ್ಬಿಡುತ್ತೆ.
ಹ್ಞೂ. ಓ, ಮೊದಲನೇ ಗೊನೆಯಲ್ಲೇ ನಮಗೆ 60%, ಇನ್ನು ಬರೋದು ಎರಡು ಮೂರು ಗೊನೆ
60%. ಇವು 4 ಗೊಂಚಲ ಸೇರಿ 40% ಅಷ್ಟೇ.
ಬರೋ 40% ಅಂದ್ರೆ ಮೇಜರ್ ಮೊದಲೇದ ನಮಗೆ.
ಮೇಜರ್ ಫಸ್ಟ್ ಇದೇ, ಫಸ್ಟ್ ಹೆಚ್ಚಿನ ಇಳುವರಿ ಬರೋದು ಇದೇ ಗೊಂಚಲ.
ಇದು ಹೆಚ್ಚಿನ ಇಳುವರಿ ಬರ್ಬೇಕಂದ್ರೆ ಏನಾದರೂ ಅದಕ್ಕೆ ಪ್ರೋಟೀನ್ಸ್ ಅದ್ರ ಇದು ಗೊಬ್ಬರ ಕೊಡೋದು ಹೆಂಗೆ?
ಪ್ರೋಟೀನ್ಸ್ ಅಂದ್ರೆ ಈಗ ಮ್ಯಾಗ 19 ಹಾಲು ಅಂಥವು 28 28 ಅಂಥವು ಮ್ಯಾಗ ಸ್ಪ್ರೇ ಮಾಡ್ಕೊಂತೀವಿ. ಮೇಲತ್ತು ಈ NPK ಅಂತ 3 ಥರ ಗೊಬ್ಬರ ನಾವು ಬಳಕೆ ಮಾಡ್ತೀವಿ. ಎಕ್ರಕ್ಕೆ ಒಂದು 3 ಚೀಲ 50 kgs bag ಒಂದು 3 ಚೀಲ ಬಳಕೆ ಮಾಡ್ತೀವಿ. 3
ಅಂದ್ರೆ ಒಂದೇ ಸರ ಏನು ಗೊಬ್ಬರ?
2 ಟೈಮ್ಸ್ ಅಂದ್ರೆ ಬಿತ್ತನೆ ಮಾಡುವಾಗ ಒಂದು, ಆಮೇಲೆ ಒಂದು ತಿಂಗಳ ಬೆಳೆ ಆದಮೇಲೆ ಇನ್ನೊಂದು.
ಅಣ್ಣ, ಇದು ಕಪ್ಪು ನೆಲ ಮತ್ತು ಕೆಂಪು ನೆಲ. ಈಗ ಒಂದು ನಮ್ಮ ನಮ್ಮ ಕರ್ನಾಟಕದ ಭೂಮಿಯಲ್ಲಿ ಒಂದು ವ್ಯತ್ಯಾಸ ಹವಾಗುಣ, ಮಣ್ಣಿನ ಇದೈತಿ. ಯಾವ್ಯಾವ ಹವಾಮಾನದಲ್ಲಿ ಬೆಳಿಬೋದು, ಒಂದು ಯಾವ ಮಣ್ಣಲ್ಲಿ ಬೆಳಿಬೋದು?
ಇದು ಎಲ್ಲ ಹವಾಮಾನಗಳಲ್ಲಿ ಚೆನ್ನಾಗಿ ಬೆಳೀತದೆ ರೀ. ಇನ್ನೂ ಒಂದು ಜೂನು ಕ್ಕಿಂತಲೂ ಇದು ಮಳೆಗೆ ಸಿಕ್ಕೊಳ್ಳೋದ್ರಿಂದ ಇದು ಸ್ವಲ್ಪ ಜೂನ್ ಜುಲೈದಲ್ಲಿ ಹಾಕಿದ್ರೆ ಗೊಂಚಲಕ್ಕೆ ಇದು ಕಾಯಿ ಬೂಸ್ಟ್ ಬರೋ ಅಂಥದ್ದು, ಮಳೆ ಹೆಚ್ಚಿಗೆ ಆಗಿದ್ದ ಪ್ರಮಾಣದಾಗ ಕೆಡೋ ಸಾಧ್ಯತೆ ಐತೆ.
ಅಂದ್ರೆ ಜೂನ್. ಸಾಧ್ಯತೆ. ಕೆಡೋ ಸಾಧ್ಯತೆ.
ಅದರಿಂದ ಸೆಪ್ಟೆಂಬರ್ಲಿಂದ ಹಾಕೊಳ್ಳೋದು ಯೋಗ್ಯ ಯೋಗ್ಯ.
ಏಕೆ? ಈಗ ನೀರು ಇದ್ದವರು
ಹಾಂ, ನೀರಾವರಿಗೆ ಮಾಡ್ಬೋದು.
ಸೆಪ್ಟೆಂಬರ್ ಏಕೆ ನೀವು?
ಒಣ ಬೇಸಾಯನೂ, ಈಗ ಒಣ ಬೇಸಾಯ ಆದ್ರೆ ಆಗಸ್ಟ್ನಾಗ ಮಾಡ್ಕೊಳಕ್ಕೆ ಅನುಕೂಲ.
ಮಣ್ಣು ಕಪ್ಪು ಮಣ್ಣು ಇರಲ್ಲ,
ಕಪ್ಪು ಮಣ್ಣಿರಲಿ, ರೆಡ್ ಸಾಯಿಲ್ ಇರಲಿ, ಮತ್ತು ಈ ಚೌಳದು ಬರಲ್ಲ.
ಹ್ಞೂ.
ನೀರು ನಿಂದ್ರ ಪ್ರದೇಶ ಬರಲ್ಲ.
ಜವಳು ಪ್ರದೇಶ ಬಿಟ್ಟು.
ಜವಳು ಪ್ರದೇಶ, ನೀರು ನಿಂದ್ರ ಅಂತ ಪ್ರದೇಶ ಬಿಟ್ಟು ಡ್ರೈ ಆಗ ಅಂತ ಹೊಲಗಡೆ ಕಪ್ಪು ಮಣ್ಣಾಗಿರಲಿ, ಕೆಂಪು ಮಣ್ಣಾಗಿರಲಿ ಚೆನ್ನಾಗಿ ಬರುತ್ತೆ.
ಇದು ತಾಪಮಾನ ಹೆಚ್ಚು ಕಮ್ಮಿ ಆದ್ರೆ ಏನಾಗಲ್ಲ.
ಅದಕ್ಕೇನು ಸಂಬಂಧ ಇಲ್ಲ. ಇದು ತಾಪಮಾನ ಅಂದ್ರೆ ಅತಿ ಬ್ಯಾಸಿಗೆ.
ಅಂದ್ರೆ ಈಗ ಇವಾಗ ನಮ್ಮ ಕಡೆ ಭಾಳ ಬಿಸಿಲು ಬರುತ್ತೆ, ನಮ್ಮ ಕಡೆ ಚಳಿ ಬರುತ್ತೆ, ನಮ್ಮ ಕಡೆ ಈ ಥರ ಇದ್ದ.
ಇದು ಈ ಮಾರ್ಚ್ಲಿಂದ ಮಾಡಿದ್ರೆ ಈ ಗೊಂಚಲ್ದಾಗಿರೋ ಅಂಥದ್ದು ಕೆಂಪು ಹೂವು ಅಂಥದ್ದು ಕಾಯಿಗೆ ಬರೋ ಅಂಥ ಹೂವು ಇಲ್ಲಿ ಇಲ್ಲದ ತಡ್ರಿ ತೋರಿಸ್ತೀನಿ.
ಹ್ಞೂ.
ಅಲ್ಲ ಅಲ್ಲ, ಕೆಲವೊಂದು ಗೊಂಚಲ್ದಾಗ ಈ ಟೈಪ್ ಬರ್ತವ್ರಿ. ಇವು ಗಂಡು ಫ್ಲವರ್ ಇಲ್ಲಿ ಅದಾವಲ್ರಿ.
ಓ. ಹ್ಞೂ
ಇದು ಅರ್ಧ ಗೊಂಚಲ್ ಮ್ಯಾಗ ಅಷ್ಟೇ ಫಿಮೇಲ್ ಫ್ಲವರ್ ಅದಾವು, ಕೆಳಗ ಮೇಲ್ ಫ್ಲವರ್.
ಹ್ಞೂ ಹ್ಞೂ.
ಇವು ಜಾಸ್ತಿ ಬರೋ ಚಾನ್ಸಸ್ ಇರುತ್ತೆ ಬ್ಯಾಸಿಗೆ ಟೈಮ್ನಾಗ.
ಈಗ ಏನಿದೆ ಅರ್ಧನಾರೇಶ್ವರ ಟೈಪ್ ಆಗ್ಬಿಡುತ್ತೆ.
ಹೌದೌದು, ಇವು ಮ್ಯಾಗ ಚಲೋ ಸ್ವಲ್ಪ ಬರ್ತವ್ರಿ.
ಹ್ಞೂ ಹ್ಞೂ.
ಅತಿ ಹೆಚ್ಚು ಬಿಸಿಲು ಪ್ರಮಾಣ ಇದ್ದಾಗ ಇದು ಮೇಲ್ ಫ್ಲವರ್ ಜಾಸ್ತಿ ಬರ್ತವೆ.
ಓ, ಇದ್ರ ಗಂಡು ಮತ್ತು ಹೆಣ್ಣು.
ಹೌದು, ಇದೇ ಗೊಂಚಲ್ದಾಗೆ.
ಮೇಗಿರೋದು ಗಂಡು,
ಹೌದು, ಹಾಂ ಹಾಂ ಏನ್ರಿ.
ಹೆಣ್ಣದ.
ಹಾಂ, ಕೆಳಗ ಈ ವೈಟ್ ಫ್ಲವರ್ ಬರೋ ಅಂಥದ್ದು ಮೇಲ್.
ಹಾಂ, ಇದು ಮೇಲ್, ಅದು
ಮೇಲ್. ಈ ರೆಡ್ ಫ್ಲವರ್ ಬರೋ ಅಂಥದ್ದು ಫಿಮೇಲ್.
ಫಿಮೇಲ್.
ಇದು ಹೌದು ರೀ.
ರೆಡ್ನಾಗ ಕಾಯಿ ಬರೋದು. ಹಾಂ ಹಾಂ.
ಇಲ್ಲ ಐತಿ ನೋಡಿ, ಈಗ ಒಂದ್ಸಲ ಪೂರ್ತಿ ರೆಡ್ ಫ್ಲವರ್ ಐತಿ.
ಪೂರ್ತಿ. ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಫಿಮೇಲ್. ಇದರಲ್ಲಿ ನಡಕ ಇರುತ್ತೆ ಒಳಗ ಮೇಲ್ ಅದಾವ ನೋಡ್ರಿ.
ಹ್ಞೂ. ಇರುತ್ತೆ, ಒಂದೊಂದು ಬರುತ್ತೆ. ಅಂದ್ರೆ ಅದು ಸೀಡ್ ಮಾಡುವಾಗ ಆ ಥರ ಮೇಲು ಫಿಮೇಲ್ ಬರುವಂತ ಮಾಡ್ಕೊಂಡಿರ್ತಾರೆ.
ಹೌದೌದು, ಈಗ ಒಂದ್ಸಲದಾಗ ನಿಮ್ಗೆ ಸ್ಪಷ್ಟವಾಗಿ ಕಾಣುತ್ತೆ ನೋಡ್ರಿ, ಮೇಲು ಫಿಮೇಲ್ ಎರಡು ಸೇರಿ ಅದಾವು.
ಹ್ಞೂ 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 ಹ್ಞೂ
ಈ ಥರ ಇರ್ಬೇಕು. ಇಲ್ಲಿ ಒಳಗೆ ಅದಾವು ಮೇಲ್, ಇವು ಔಟ್ ಸೈಡ್ ಇರೋ ಕಾಯಿಗೆ ಒಂದು ರೆಡ್ ಫ್ಲವರ್ ಅಂತದ ಐತಲ್ಲ ಫಿಮೇಲ್, ಇದು ಕಾಯಿ ಆಗ್ತದೆ.
ಹ್ಞೂ ಹ್ಞೂ. ಹ್ಞೂ.
ಇದು ವೈಟ್ ಫ್ಲವರ್ ಇದ್ದು ಡ್ರಾಪ್ ಆಗೋದು, ಇದಕ್ಕೆ ಪಾಲಿನೇಷನ್ ಆಗಾಕ ಅನುಕೂಲ ಮಾಡುತ್ತೆ.
ಎಲ್ಲಾ ಸೀಡ್ನಲ್ಲಿ ಇದೇ ತರ ಇರುತ್ತೆ ಅಣ್ಣ? ಇದು ಒಂದ ಸೀಡ್ ಈ ತರ
ಹಾಂ, ಎಲ್ಲ ಸೀಡ್ನಲ್ಲಿ ಇಲ್ಲ ಇಲ್ಲ, ಎಲ್ಲ ಸೀಡ್ನಲ್ಲಿ ಎಲ್ಲ ವೆರೈಟೀಸ್ನಲ್ಲಿ ಇದೇ ಥರ ಇದೆ.
ಈ ತರ ಮೇಲ್ ಮೇಲು ಫಿಮೇಲ್ ಈ ತರ ಇದ್ದೇ ಇರುತ್ತೆ ಒಂದೇ ಸಸ್ಯಾಗ.
ಹೌದು ಹೌದು, ಒಳಗೆ ಮೇಲ್ ಇದ್ದೇ ಇರುತ್ತೆ. ಇಲ್ಲದವನು ಇಲ್ಲದವಲ್ಲ ಮೇಲೆ ಒಳಗೆ ಇದೈತಲ್ಲ.
ಹ್ಮ್ ಹ್ಮ್. ಇದರಿಂದ ಕ್ರಾಸ್ ಆಗ್ತಿರುತ್ತೆ ಅದು ಮೇಲಿಂದ ಫಿಮೇಲ್ಗೆ ಇದಾಗ್ತಿರುತ್ತೆ.
ಹೌದು ರೀ, ಹೌದು. ಹಾಂ ಹಾಂ,
ಓಹ್, ಇದ್ರ ಮೇಲೆ ಒಳ್ಳೆ ನಾವು ಬೆಳೆ ಕಾಣೋಕೆ ಅದೇ ಉದ್ದೇಶಕ್ಕೆ ನಾವು ಮಳೆಗಾಲ ನಂತರ ಹಾಕೋ ಹೈಬ್ರಿಡ್ ತಳಿ
ಹೌದೌದು. ಪಾಲಿನೇಷನ್ ಮಳೆ ಅದು ಫ್ಲವರು ಬಂದಾಗ ಪಾಲಿನೇಷನ್ ಪ್ರಾಬ್ಲಮ್ ಆಗುತ್ತೆ ಮಳೆ ಆಗಿದ್ರೆ.
ಅನ್ನೋದಕ್ಕೆ ಹುಟ್ಟುವಾಗ ಹಸಿ ಇರಲಿ, ಆ ನಂತರ ನೀವು ಇದ್ರಾಗ ಮಾಡ್ಕೋಬೋದು.
ಇವು ಮೇಲೆ ಈ 45 ಡೇಸ್ಗೆ ಇವು ಮ್ಯಾಗ ಗೊಂಚಲು ಬರ್ತವೆ. ಅವಾಗ ಅನಂತರ ಮಳೆ ಆದಾಗ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ.
ಒಟ್ಟು ಮಳೆ ಬರೋದಕ್ಕಿಂತ ಮುಂಚೆ 45 ದಿವಸದೊಳಗೆ ನಾವು ಏನಾರು ಹಸಿ ಇದ್ದಾಗ ನಾವು ಹೊರವಲ್ ಭೂಮಿಯಾರು ಹಾಕ್ಕೋಬೋದು.
ಹೌದು ರೀ.
ಸ್ನೇಹಿತರೆ, ಇವತ್ತು ನಾವು ವಾಣಿಜ್ಯ ಬೆಳೆಯಾಗಿ ಯಾವ ಥರ ಪರಿವರ್ತನೆ ಆಗಿದೆ ಅಂತ ರೈತರು ಹೇಳಿದ್ರು. ಇದನ್ನು ಬರೇ ಇಂಧನ, ಬರೇ ನಾವು ದೀಪ ಬೆಳಕಂತ ಮಾಡಿದಂಥ ಒಂದು ಎಣ್ಣೆ ಮುಂದೊಂದು ದಿವಸ ಔಷಧಿ ಆಗುತ್ತೆ. ಈಗ ಮತ್ತೆ ಇಂಧನ ಆಗಿ, ಅಂದರೆ ಏರೋಪ್ಲೇನ್ಗೆ ಇಂಧನ ಆಗಿ ಬಳಸುವಂಥ ಒಂದು ಪ್ರಯತ್ನ ಇರೋದ್ರಿಂದ ನಮ್ಮ ವರ್ಲ್ಡಲ್ಲೇ, ಅಂದ್ರೆ ನಮ್ಮ ಜಗತ್ತಿನಲ್ಲೇ ನಮ್ಮ ಭಾರತ ದೇಶ ಅತಿ ಹೆಚ್ಚು ಬೆಳೆಯುವಂಥ ಒಂದು ಔಡ್ಲಾಗಿದೆ.
ವರ್ಲ್ಡ್.
ಬರೇ ನಮ್ಮ ರಾಜ್ಯ ಅಲ್ಲ, ಇಡೀ ನಮ್ಮ ದೇಶದಲ್ಲೇ ಬೆಳೆಯುವಂಥ ಒಂದು ಪ್ರಮುಖ ಬೆಳೆಯಾಗಿದೆ. ಈ ಬೆಳೆಯ ಮಾಹಿತಿ ತಮಗೆ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.